ನಮಸ್ತೆ ಸ್ನೇಹಿತರೆ, ಬ್ರೇಕ್ಆಪ್ ಆದ ಬೇಸರಕ್ಕೆ ಬಿಕಿನಿ ಬಾಡಿ ಮಾಡಿದೆ, ಬ್ರೇಕ್ ಬೇಕು ಅಂತ ಬಾಲಿಗೆ ಹೋದೆ ಆಕ್ಟ್ರೆಸ್ ನಮ್ರತಾ ಗೌಡ. ನಾಗಿಣಿ ಧಾರಾವಾಹಿ biggboss kannada ಖ್ಯಾತಿಯ ನಮ್ರತಾ ಗೌಡ ಅವರು ಬಾಲಿಯಲ್ಲಿ ಬಿಕಿನಿ ಧರಿಸಿದ ಫೋಟೋಗಳನ್ನು ಹಂಚಿಕೊಂಡಿದ್ದರು. ಆಗ ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ ಬಂದಿತ್ತು. ಈ ಬಗ್ಗೆ ಅವರು ಮಾತನಾಡಿದ್ದಾರೆ. ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಪಾಸಿಟಿವ್ ಪ್ರತಿಕ್ರಿಯೆಗಳಿಗಿಂತ ಜಾಸ್ತಿ ನೆಗೆಟಿವ್ ಮಾತುಗಳೇ ಕೇಳಿಬರುತ್ತವೆ. ಅದರಲ್ಲಿಯೂ ನಟಿಯರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲೇ ನೆಗೆಟಿವ್ ಕಮೆಂಟ್ಗಳು ರಾರಾಜಿಸೋದು ಜಾಸ್ತಿ. ನಟಿ ನಮ್ರತಾ ಗೌಡ ಒಮ್ಮೆ ಬಿಕಿನಿ ಫೋಟೋದಿಂದ ಸಾಕಷ್ಟು ಮಾತುಗಳನ್ನು ಕೇಳುವ ಹಾಗಾಯಿತು. ಬಾಲಿ ಪ್ರವಾಸ ಹೋದಾಗ ನಮ್ರತಾ ಗೌಡ ಅವರು ಬಿಕಿನಿ ಧರಿಸಿದ್ದರು. ಈ ಫೋಟೋಗಳನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಆಗೆಲ್ಲ ಪಾಸಿಟಿವ್, ನೆಗೆಟಿವ್ ಪ್ರತಿಕ್ರಿಯೆ ಸಿಕ್ಕಿತ್ತು. ಈ ಬಗ್ಗೆ ಅವರು RJ Rajesh YouTube ಚಾನೆಲ್ನಲ್ಲಿ ಮಾತನಾಡಿದ್ದಾರೆ. ಬ್ರೇಕಪ್ ಬೇಸರದಿಂದ ಬಾಲಿಗೆ ಹೋದೆ. ಬ್ರೇಕಪ್ ಆಗಿ 6 ತಿಂಗಳಾಗಿತ್ತು. ನಾನು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಅನಿಸಿತು. ಆ ರೆಬೆಲ್ ಹಂತ ನನ್ನದಾಗಿತ್ತು. ಬ್ರೇಕಪ್ ಆದರೆ ಹುಡುಗರು ಸಿಕ್ಸ್ ಪ್ಯಾಕ್ ಮಾಡ್ತಾರೆ, ನಾನು ಬಿಕಿನಿ ಬಾಡಿ ಮಾಡಿಕೊಳ್ಳಬೇಕು ಅಂತ ಅನಿಸಿತು. ಭಾವನಾತ್ಮಕವಾಗಿ ನಾನು ತುಂಬಾ ಒದ್ದಾಡಿದ್ದೆ. ನನಗೊಂದು ಬ್ರೇಕ್ ಬೇಕಿತ್ತು. ನಾನು ಸಿಕ್ಕಾಪಟ್ಟೆ ಡಯಟ್ ಮಾಡಿದೆ, ವರ್ಕೌಟ್ ಮಾಡಿದೆ. ಬಿಕಿನಿ ಬಾಡಿ ತೋರಿಸೋಕೆ ಹಾಗೆ ನಾವು ವರ್ಕೌಟ್ ಮಾಡಬೇಕಾಗುತ್ತದೆ. ಐಶ್ವರ್ಯ ಸಿಂಧೋಗಿ ನಾನು ಸೇರಿಕೊಂಡು ಬಾಲಿಗೆ ಹೋದೆವು. ಎಲ್ಲವನ್ನು ನಾವೇ ರಿಸರ್ಚ್ ಮಾಡಿ ರೂಮ್ ಬುಕ್ ಮಾಡಿದೆವು, ಡ್ರೈವರ್ ಬುಕ್ ಮಾಡಿಕೊಂಡೆವು ಎಂದು ನಮ್ರತಾ ಗೌಡ ಅವರು ಹೇಳಿಕೊಂಡಿದ್ದಾರೆ. ಬಾಲಿ ಟ್ರಿಪ್ ಸಿಕ್ಕಾಪಟ್ಟೆ ಯಾಕೆ ಫೇಮಸ್ ಆಯ್ತು ಅಂದ್ರೆ, ನಾವಂತೂ ಫುಲ್ ಶಾಪ್ ಮಾಡಿಕೊಂಡು ಬಾಲಿಗೆ ಹೋದೆ. ಬಾಲಿಯಿಂದ ಬೆಂಗಳೂರಿಗೆ ಬರುತ್ತಿದ್ದಂತೆ ಫುಲ್ ಟ್ರೋಲ್ ಆಗಿದ್ದೆ. ನಾನು ವರ್ಕೌಟ್ ಮಾಡಿರೋ ಬಾಡಿ ಅದು, ನನ್ನ ಬಟ್ಟೆ ಅದು, ನಾನು ದುಡಿದ ದುಡ್ಡಿನಲ್ಲಿ ತಗೊಂಡ ಬಿಕಿನಿ ಅದು. ಆಗ ನಾನು ತಪ್ಪು ಮಾಡಿದ್ನಾ ಅಂತ ಅನಿಸಿತು. ನನ್ನ ತಾಯಿ ಬಳಿ ಕೇಳಿದಾಗ ಅವರು ಏನೂ ತಪ್ಪಿಲ್ಲ ಅಂದ್ರು. ಆಗ ಸಮಾಧಾನ ಆಯ್ತು. ನಾನು ಟ್ರೋಲ್ಗಳ ಬಗ್ಗೆ, ನೆಗೆಟಿವ್ ಕಮೆಂಟ್ಗಳ ಬಗ್ಗೆ ನಾನು ರಿಯಾಕ್ಟ್ ಮಾಡಲಿಲ್ಲ. ಹೀಗಾಗಿ ನನ್ನ ಬಾಲಿ ಟ್ರಿಪ್ ಮೆಮೊರಬಲ್ ಆಗಿ ಉಳಿದಿದೆ ಎಂದು ನಮ್ರತಾ ಗೌಡ ಅವರು ಹೇಳಿಕೊಂಡಿದ್ದಾರೆ. ನನ್ನ ದುಡ್ಡು ನನ್ನ ಬಟ್ಟೆ ಬಿಕಿನಿ ಹಾಕಿದ ಮೇಲೆ biggboss ಶೋ ಆದ ನಂತರ ಸಿಕ್ಕಾಪಟ್ಟೆ ನೆಗೆಟಿವ್ ಮಾತು ಬಂತು. ನನ್ನ ತಂದೆ ತಾಯಿ ಅಥವಾ ಮನೆಯಲ್ಲಿ ಆ ರೀತಿ ಭಾಷೆಯನ್ನು ಕೇಳಲು ಕೂಡ ರೆಡಿ ಇರೋದಿಲ್ಲ. ಆ ನೆಗೆಟಿವಿಟಿ ನೋಡಿದಾಗ ನಾನು ಇನ್ಸ್ಟಾಗ್ರಾಮ್ ಅಕೌಂಟು ಡಿಲೀಟ್ ಮಾಡಲಾ, ಸೋಷಿಯಲ್ ಮೀಡಿಯಾದಿಂದ ಹೊರಗಡೆ ಬರಲಾ ಅಂತ ಕೂಡ ಆಲೋಚನೆ ಮಾಡಿದ್ದೆ. ಆಮೇಲೆ ಆ ರೀತಿ ಕಮೆಂಟ್ಗಳಿಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ಬದಲಾಗಿ ಆ ನೆಗೆಟಿವ್ ಕಮೆಂಟ್ ಮಾಡೋರ ಮನಸ್ಥಿತಿ ಸರಿಯಿಲ್ಲದೆ ಇರಬಹುದು, ಅವರ ಮೇಲೆ ಏನೋ ದೌರ್ಜನ್ಯ ಆಗ್ತಿರಬಹುದು, ಅದಕ್ಕಾಗಿ ನನಗೆ ಈ ರೀತಿ ಕಮೆಂಟ್ ಮಾಡಿರಬಹುದು ಎಂದು ಅನಿಸಿತು. ಅವರನ್ನು ನೋಡಿದ್ರೆ ಬೇಸರ ಆಗುತ್ತದೆ ಎಂದು ನಮ್ರತಾ ಗೌಡ ಅವರು ಹೇಳಿಕೊಂಡಿದ್ದಾರೆ. ನಮ್ರತಾ ಗೌಡ ಅವರು ರಶ್ಮಿಕಾ ಮಂದಣ್ಣ ಕುರಿತಂತೆ ಮಾತನಾಡಿದ್ದು, ರಶ್ಮಿಕಾ ಮಂದಣ್ಣಗೆ ಸಿಗುವ ನೆಗೆಟಿವ್ ಕಮೆಂಟ್ ನೋಡಿದರೆ ಬೇಸರ ಆಗುತ್ತದೆ. ಕಮೆಂಟ್ ಮಾಡೋರು ಅಲ್ಲೇ ಇದ್ದಾರೆ, ಆದರೆ ರಶ್ಮಿಕಾ ಮಂದಣ್ಣ ಇಂದು ಎಲ್ಲಿದ್ದಾರೆ? ಹೀಗೆ ಉತ್ತರ ಕೊಡಬೇಕು ಎಂದು ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ರತಾ ಗೌಡ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ನಾಗಿಣಿ ಸೀರಿಯಲ್ ನಲ್ಲಿ ತುಂಬಾ ಫೇಮಸ್ ಆಗಿದ್ರವರು.
ಅನಂತರ ಬಿಗ್ ಬಾಸಿಗೆ ಬಂದರು. ಬಿಗ್ ಬಾಸ್ ಅಲ್ಲಿ ಕೂಡ ತುಂಬಾನೇ ಚೆನ್ನಾಗಿ ಆಟ ಆಡಿದ್ರು, ತುಂಬಾ ದಿನಗಳವರೆಗೆ ಕೂಡ ಇದ್ರು. ಬಟ್ ಇಷ್ಟೆಲ್ಲ ಆದ್ಮೇಲೆ ಅವರ ಒಂದು ಫೋಟೋ, ಅಂದ್ರೆ ಒಂದು ಬಿಕಿನಿ ಫೋಟೋ ತುಂಬಾನೇ ವೈರಲ್ ಆಯಿತು. ಅದರಿಂದ ತುಂಬಾ ನೆಗೆಟಿವಿಟಿ, ಏನು ಹೇಳ್ತೇವೆ, ತುಂಬಾ ನೆಗೆಟಿವಿಟಿ ಆವರಿಸ್ತು ಅವರ ಜೀವನಕ್ಕೆ ಅಂತಾನೆ ಹೇಳ್ಬೋದು. ಈವನ್ ಬಿಗ್ ಬಾಸಿಗೆ ಬಂದಾಗ ಕೂಡ ಅವರನ್ನು ಎಷ್ಟು ಜನ ಪಾಸಿಟಿವ್ ಆಗಿ ತಗೊಂಡ್ರೋ ಅಷ್ಟೇ ಜನ ನೆಗೆಟಿವ್ ಆಗಿ ತಗೊಂಡಿದ್ದು ಕೂಡ ಇದೆ. ಅದರ ಜೊತೆಗೆ ಅವರು ಈ ಬಾಲಿಯ ಕತೆ ಏನಿದೆ, ಐಶ್ವರ್ಯ ಸಿಂಧೋಗಿ ಜೊತೆ ಹೋಗಿ ಅಲ್ಲಿ ಮಾಡಿದಂಥ ಫೋಟೋ ಶೂಟು ತುಂಬಾನೇ ವೈರಲ್ ಆಯಿತು. ಹಾಗೆ ತುಂಬಾ ಜನ ಕೆಟ್ಟ ಕೆಟ್ಟಾಗಿ ಕಮೆಂಟ್ ಮಾಡೋಕ್ಕೂ ಕೂಡ ಶುರು ಮಾಡಿಕೊಂಡ್ರು. ಇವಾಗ ನಾವು ಬಟ್ಟೆ ನೋಡಿ ಯಾರನ್ನೂ ಅಲಿಯಕ್ಕಾಗಲ್ಲ. ಅಂದರೆ ಚಿಕ್ಕ ಬಟ್ಟೆ ಹಾಕೋರೆಲ್ಲ ಕೆಟ್ಟವರು, ಒಳ್ಳೆ ಬಟ್ಟೆ ಹಾಕೋರೆಲ್ಲ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅದು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ತುಂಬ ಜನ ಚಿಕ್ಕ ಚಿಕ್ಕ ಬಟ್ಟೆ ಹಾಕಿದ್ರು ಅವರ ಮನಸ್ಸು ತುಂಬ ಚೆನ್ನಾಗಿ ಒಳ್ಳೇದಿರ್ತದೆ. ಹಾಗೆ ತುಂಬ ಚೆನ್ನಾಗಿ ಬಟ್ಟೆ ಮಾಡ್ಕೊಳ್ಳೋರು ಕೂಡ ಮನಸ್ಸು ತುಂಬ ಕೆಟ್ಟದಾಗಿರ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.